Hi hello RC fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತಿನ ಬಂದಿದ್ದ ಲೊಕೇಶನು ಸಿಕ್ಕಾಪಟ್ಟೆ ಹಾರರ್ ಲೊಕೇಶನ್ಗೆ ಬಂದಿದ್ದೀವಿ ಗೈಸ್. ಅದು ಮಾತ್ರ ಈ ಲೊಕೇಶನ್ಗೆ ಯಾರು ಬಂದಿದ್ದಾರೆ ಅಂದರೆ ರೂಬನ್ ಬ್ರೋ ಮತ್ತು ರಾಜು ಬ್ರೋ ಬಂದ್ಬಿಟ್ಟು ಈ ಲೊಕೇಶನ್ಗೆ ಎಕ್ಸ್ಪ್ಲೋರ್ ಮಾಡಿದ್ದಾರೆ. ಸೊ ಎಕ್ಸ್ಪ್ಲೋರ್ ಮಾಡಿದ್ದು ಅಷ್ಟೊಂದು ಸಿಕ್ಕಾಪಟ್ಟೆ ಭಯಂಕರ ಆ್ಯಕ್ಟಿವಿಟೀಸ್ ಆಗಲಿ ಏನು ತುಂಬಾ ನಡೆದಿದೆ ಇಲ್ಲಿ ಈ ಲೊಕೇಶನಲ್ಲಿ. ಸೊ ಅದು ವಿಡಿಯೋ ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅದು ನೋಡಿ. ಮತ್ತು ಇಲ್ಲಿರೋದು ಪ್ರೀವಿಯಸ್ ವೀಡಿಯೋ ಏನೇನು ಆಗಿದೆ ಇಲ್ಲಿ ಅನ್ನೋದು ನಾನು ನೈಟ್ ವ್ಲಾಗಲ್ಲಿ ತೋರಿಸ್ತೀನಿ ಗೈಸ್. ಇವತ್ತಿನ ವ್ಲಾಗಲ್ಲಿ ಜಸ್ಟ್ ನಿಮಗೆ ಯಾವ ರೀತಿ ಇದೆ ಲೊಕೇಶನು ಅಂತ ನೋಡೋಣ ಒಂದು ಸಲ. ಮಾರ್ನಿಂಗ್ ಡೇಸಲ್ಲಿ ಏನಾದ್ರು ಆ್ಯಕ್ಟಿವಿಟೀಸ್ ನಡೆಯುತ್ತಾ ಅಂತ ನೋಡೋಣ ಅಂತ ಅಷ್ಟೇ. ನಾನು ಮತ್ತು ನನ್ನ ಜೊತೆಗೆ ರಾಜು ಬ್ರೋ ಬಂದಿದ್ದಾರೆ. ಯಾಕಂದರೆ ರೂಪನ್ ಬ್ರೋ ಅವರು ಅವ್ರಿಗೆ ಬರೋಕ್ಕಾಗಲಿಲ್ಲ, ಅವ್ರಿಗೇನೋ ಕೆಲಸ ಇತ್ತು ಅಂತ ಹೇಳಿದ್ರು. ಸರಿ, ಅದಕ್ಕೇ ರಾಜು ಬ್ರೋನೇ ಕಳಿಸ್ಕೊಟ್ರು ಈ ಲೊಕೇಶನ್ಗೆ. ಬ್ರೋ ಬನ್ನಿ.
ಹಾಯ್ ಗೈಸ್, ಅದು ನಾನು ಜಾಸ್ತಿ ಮಾತಾಡೋಕ್ಕೆ ಇದು ಆಗ್ತಾಯಿಲ್ಲ, ಯಾಕೆಂದರೆ ಈ ವಿಡಿಯೋದಲ್ಲಿ ಏನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಂ, ಅದಾದಮೇಲೆ ಈ ಜಾಗದಲ್ಲಿ ಸ್ವಲ್ಪ ಹಾವುಗಳು ಅದು ಇದೆಲ್ಲ ಸ್ವಲ್ಪ ಡೇಂಜರ್ ಇದೆ. ಅದು ಬಿಟ್ಟು ಇದರ ಒಳಗಡೆ ಇನ್ನೂ ಜಾಸ್ತಿ ಇನ್ನೊಂದು ಡೇಂಜರ್ ಇದೆ. ಅದು ಏನಾಗಿದೆ ಅಂತ ನೀವು ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಸೊ ಅವ್ರು ಹೇಳಿದ್ರೆ ಗೊತ್ತಾಗುತ್ತೆ ಗೈಸ್ ನಿಮಗೆ.
ಸೊ
ಸೊ ನಾನು ಬಂದ್ಬಿಟ್ಟು ಈ ಇಲ್ಲಿರೋ ನಡೆದಿರೋದು ಘಟನೆ ಬಂದ್ಬಿಟ್ಟು ಅವ್ರ ಡಿಸ್ಕ್ರಿಪ್ಷನಲ್ಲಿ ಅವ್ರ ಲಿಂಕು ಕೊಟ್ಟಿರ್ತೀನಿ.
ಲಿಂಕ್ ಆಗಿದೆ, ಆದರೆ ಆ ವಿಡಿಯೋ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಏನಾಗಿದೆ ಅಂತ.
ಸಿಕ್ಕಾಪಟ್ಟೆ ಭಯಂಕರ ಇದೆ. ಅದಕ್ಕೆ ಈ ಲೊಕೇಶನ್ ಕೇಳಿದ್ದು, ಅದಕ್ಕೆ ಅವರು ಕೇಳಿದೆ, ಬಟ್ ಅವ್ರು ಬರೋಕ್ಕಾಗಲಿಲ್ಲ ಅಂತ ರಾಜು ಬ್ರೋನ ಕಳ್ಸಿಕೊಟ್ರು. ಜೊತೆಗೆ ಒಬ್ಬನೇ ಅಂತೂ ಹೋಗೋಕೆ ಹೋಗ್ಬೇಡ, ಜೊತೆಗೆ ರಾಜು ಬ್ರೋನ ಕರ್ಕೊಂಡು ಹೋಗಿರೋ.
ಆದರೆ ಜಾಗದಲ್ಲಿ ತುಂಬ ಡೇಂಜರ್ ಇದೆ. ಹಾವುಗಳು ಆದರೆ ಪರವಾಗಿಲ್ಲ ಡೇಂಜರ್, ಆದರೆ ಒಳಗಡೆ ಇನ್ನೂ ಸಿಕ್ಕಾಪಟ್ಟೆ ಡೇಂಜರ್ ಇದೆ.
ಸೊ ಲೊಕೇಶನ್ ನೋಡಿ ಗೈಸ್,
ಅದೇನಂತ ಹೋಗಿ ನೋಡಿದರೆ ಗೊತ್ತಾಗುತ್ತೆ.
ಇಲ್ಲಿಂದ ಫುಲ್ ಅಲ್ಲಿವರೆಗೂ ಇದೆ. ಸೊ ನಿಮ್ಗೆ ಅಲ್ಲಿ ಇನ್ನೊಂದು ಮರ ಕಾಣಿಸ್ತಿದೆಯಲ್ಲ, ಅಲ್ಲಿವರೆಗೂ ಕಾಣಿಸ್ತಿದೆ. ಒಳಗೆ ಹೋದ್ರೆ ಎಷ್ಟು ದೊಡ್ಡದಾಗಿದೆ ನೋಡಿ. ಸೊ ಹೋಗೋಣ ಬ್ರೋ, ಇಲ್ಲಿ ಬ್ಯಾಗ್ ಎತ್ಕೋತೀನಿ,
ಬನ್ನಿ ಕೊಡಿ,
ಅಲ್ಲಿ ಇಟ್ಬಿಡೋದ ಕೆಳಗಡೆನೆ. ಇನ್ನು ನಮ್ಗೆ ಒಳಗೆ ಹೆಂಗೆ ಹೋಗೋದು ಅಂತ ಗೊತ್ತಿಲ್ಲ, ನೀವೇ ಮುಂದಕ್ಕೆ ಹೋಗಿ.
ಹೀಗೆ ಹೋಗ್ಬೇಕು.
ಕೆಳಗೆಲ್ಲ ಸ್ವಲ್ಪ ನೋಡ್ಕೊಂಡ್ ಬನ್ನಿ, ಯಾವ ಇರುತ್ತೆ.
ಹ್ಞೂ ಹ್ಞೂ ಸೊ ಗೈಸ್ ನೋಡಿ ಹಿಂಗಿದೆ ಲೊಕೇಶನು. ಆವಂತೂ ಫಿಕ್ಸ್ ಈ ಕಡೆ. ಯಪ್ಪ, ಅಲ್ಲ ಬ್ರೋ, ಡೇ ಟೈಮಲ್ಲಿ ಇಷ್ಟೊಂದು ಭಯಂಕರ ಇದೆ ಲೊಕೇಶನ್.
ಹೌದು, ಆದರೆ ನೀವು ವಿಡಿಯೋ ನೋಡಿರಬೇಕು ಹೆಂಗಿತ್ತು ಗೊತ್ತಾ,
ಯಪ್ಪ, ವಿಡಿಯೋದಲ್ಲಿ ಚಿಕ್ಕದಾಗಿ ಕಾಣಿಸ್ತಿದೆ, ಇದೇನು ಬ್ರೋ ಇಷ್ಟು ದೊಡ್ಡದಾಗಿದೆ?
ಭಯಂಕರ ಆಗಿತ್ತು. ಆದರೆ ಇಲ್ಲಿ ಅದೇ ವಿಡಿಯೋದಲ್ಲಿ ಚಿಕ್ಕದಾಗಿ ಕಾಣ್ತಾ ಇತ್ತು, ಇಲ್ಲಿ ನೋಡಿ ಎಷ್ಟು ದೊಡ್ಡದಾಗೈತೆ.
ಹಾಂ ಹಾಂ. ಸೊ ಗೈಸ್ ನೋಡಿ ಹೇಗಿದೆ. ಸೊ ಇದೊಂದು ಫ್ಯಾಕ್ಟ್ರಿ ಗೈಸ್ ಇದು. ನಿಮಗೆ ಫುಲ್ ಡೀಟೇಲ್ ಅಂದರೆ, ಫುಲ್ ಡೀಟೇಲಾಗಿ ಹೇಳ್ಬೇಕಂದ್ರೆ ನೈಟ್ ಬ್ಲಾಗಲ್ಲೇ.
ಬನ್ನಿ ಆ ಕಡೆ ಎಲ್ಲ ಹೋಗೋಣ. ಇಲ್ಲೊಂದು ಪ್ಯಾಸೇಜ್ ಐತೆ,
ಹ್ಞೂ ಹ್ಞೂ ಏನು ಬ್ರೋ ಇದು ಹಿಡನ್ ಇದ್ರ ಥರ ಐತೆ ಯಪ್ಪ.
ಅದೇ ಸ್ವಲ್ಪ ನೋಡ್ಕೊಂಡು ಬನ್ನಿ, ಕಾಲೆಲ್ಲ ಸ್ವಲ್ಪ ನೋಡ್ಕೊಂಡು ತಲೆ ಬಗ್ಸ್ಬಿಟ್ಟು ಬನ್ನಿ.
ಓಕೆ, ಏನು ಬ್ರೋ ಅದು ಸೌಂಡು? ಹಾಂ, ಏನು ಮೇಲೆ ಸೌಂಡು ಕೋತಿದಾ?
ಹಾಂ, ಅದೇ ಕೋತಿ ಇರ್ಬೋದು, ಬನ್ನಿ. ಇಲ್ಲಿ ಡೆಡ್ ಎಂಡ್ ಆಗ್ತಾಯಿದೆ, ಇಲ್ಲಿಂದ ನಾವು ಮೇಲೆ ಹತ್ತಬೇಕು.
ಹಾಂ, ಓಕೆ.
ಮೇಲೆ ಹತ್ತಿ ಹೋಗಿ ನೋಡೋದ.
ಇಲ್ಲಿ ಮೇಲೆ ಹತ್ತಕ್ಕಾಗಲ್ಲ, ಅಲ್ಲಿ ಆ ಕಡೆನಾ?
ಹಾಂ, ಹಿಂಗೆ ಹತ್ತಿ ಹಿಂಗೆ ಮೇಲೆ ಹೋಗೋದು.
ಆ ಕಡೆನೇ ಹೋಗೋಣ ಬನ್ನಿ ಸುಮ್ಮನೆ.
ಇಲ್ಲ, ಆ ಕಡೆ ಆಗಲ್ಲ.
ಆ ಕಡೆ ಆಗಲ್ವಾ?
ಇಲ್ಲ,
ಬನ್ನಿ. ಏನೋ ಸೌಂಡು
ಅದೇ ಕೋತಿಗಳು, ಅದೇ ಜಾಸ್ತಿ ಸೌಂಡು.
ಇಲ್ಲಿ ಹತ್ತಕ್ಕೆ ಆಗಲ್ವಲ್ಲ ಬ್ರೋ.
ಇಲ್ಲ, ಹೀಗೆ ಹತ್ತಬೇಕು. ಇಲ್ಲಿಂದ ಹತ್ತಿ
ಏ ಬ್ರೋ ಹುಷಾರು.
ತೊಂದರೆ ಇಲ್ಲ.
ಹಾಂ,
ಹಾಂ, ಬನ್ನಿ ಬನ್ನಿ.
ಆಗುತ್ತಾ?
ಹ್ಞೂ, ಆಗುತ್ತೆ.
ಅಲ್ಲೇನು ಬ್ರೋ ಐತೆ?
ಇಲ್ಲಿ ಬರೇ ಅದು ಖಾಲಿ ಥರ ಐತೆ.
ಹೌದಾ?
ಹಾಂ, ಪ್ಲ್ಯಾಟ್ಫಾರ್ಮ್ ಥರ ಐತೆ.
ಬನ್ನಿ, ಬೇಡ ಹಂಗಾದ್ರೆ. ಬನ್ನಿ ಬನ್ನಿ ಬನ್ನಿ, ಸುಮ್ಮನೆ ರಿಸ್ಕ್ ಮಾ. ಕೋತಿಗಳ್ದೆ, ಕೋತಿ ಕೋತಿದೆ. ಹುಷಾರಾಗಿ ಇಳ್ಕೊಳ್ಳಿ ಬ್ರೋ, ಹುಷಾರು. ಅಲ್ಲ ಬ್ರೋ, ಏನು ಈ ಥರ ಐತೆ ಲೊಕೇಶನ್ ಇಲ್ಲಿ?
ಬೆಸ್ಟೇ. ನೀವು ಡೇ ಟೈಮಲ್ಲಿ ಇಷ್ಟೊಂದು ಇದು ನೋಡ್ತಾ ಇದ್ದೀರಾ, ನಾನು ನೈಟ್ ಟೈಮಲ್ಲಿ ಬಂದಿದ್ದೀನಿ, ನಂಗೆ ಹೆಂಗಿರುತ್ತೆ ಹೇಳಿ ಆ ಎಕ್ಸ್ಪೀರಿಯನ್ಸು.
ಹ್ಞೂ ಅದೇ ಇವತ್ತು ನೈಟ್ ನಾವು ಮಾಡೋದ ಎಕ್ಸ್ಪೀರಿಯನ್ಸ್.
ಹಾಂ, ಮಾಡೋಣ,
ಹಾಂ, ಇವತ್ತು ಹೆಂಗಿರುತ್ತೆ ಗೊತ್ತಿಲ್ಲ.
ನೋಡೋಣ.
ಸೊ ಇದೇ ಅಲ್ವಾ? ಓಕೆ ಓಕೆ ಓಕೆ, ನೀವು ಹಿಂಗೆ ಓಕೆ.
ಆ ಕಡೆ ಒಂದು ಪ್ಯಾಸೇಜ್ ಬರುತ್ತೆ ಅದು.
ಹಾಂ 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 ಹಾಂ. ಇದು ಮೇಲೆ ಹತ್ತೋ ಥರ ಏನಿಲ್ಲ ಅಲ್ಲ?
ಇಲ್ಲ, ಹತ್ತೋ ಥರ.
ಇಲ್ಲೇನೆ ಏನೋ ಕಾಣಿಸ್ಕೊಂಡಂಗೆ ಥರ ಇತ್ತು ಆ ವಿಡಿಯೋದಲ್ಲ.
ಹಾಂ, ಹೇಳಿದರು. ಆದರೆ ನನಗೇನಾಯ್ತು ಅಂತ ನಂಗೆ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ನನಗೇನಾಯ್ತು ಅಂತ ನಂಗೆ ನನ್ನ ಕಾನ್ಷಿಯಸಲ್ಲೇ ಇದ್ದಿಲ್ಲ ನಾನು.
ಹ್ಞೂ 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 ಹ್ಞೂ
ಇಲ್ಲೇ ಎಲ್ಲೋ ರೂಬನೆಲ್ಲೋ ನಿಂತ್ಕೊಂಡಿದ್ರು, ಗೊತ್ತಿಲ್ಲ.
ಹ್ಞೂ. ಈ ದೊಡ್ಡ ಲೊಕೇಶನ್ ಇದೆ, ಎಲ್ಲಿ ನಿಂತ್ಕೊಂಡಿರ್ತಾನೆ ಗೊತ್ತಾಗಲ್ಲ.
ತಿರ್ಗಾ ಕರ್ಕೊಂಡ್ಬಂದಿದ್ದೀರಾ, ಒಂಥರ ಶಿವರ್ ಆಗ್ತಾಯಿದೆ.
ಹಾಂ,
ಬನ್ನಿ ಮುಂದೆ ಹೋಗಿ ನೋಡೋಣ ಬನ್ನಿ, ಸೈಡ್.
ನನಗೆ ಸ್ವಲ್ಪ ಗೂಸ್ ಬಂಬ್ ಆಯಿತು ಬ್ರೋ ಈ ಲೊಕೇಶನ್ ನೋಡಿ. ಸೊ ಗೈಸ್, ಇಲ್ಲಿ ನೋಡಿ ಎಷ್ಟು ದೊಡ್ಡದಾಗಿದೆ. ಸೊ ಕ್ಯಾಮ್ರಾದಲ್ಲಿ ನಿಮಗೆ ಚಿಕ್ಕದಾಗಿ ಅನ್ನಿಸ್ಬೋದು, ಬಟ್ ಸಿಕ್ಕಾಪಟ್ಟೆ ದೊಡ್ಡದಿದೆ ಮಾತ್ರ. ಸೊ ಮತ್ತು ಇನ್ನೊಂದೇನೆಂದರೆ, ಇದು ಆ್ಯಕ್ಚುಲಿ ಇದು ನಾನು ತೋರಿಸಿರೋದು 50% ಅಷ್ಟೇ. ಇನ್ನು 50% ಆ ಕಡೆ ವೀಲ್ ಟೈಪ್ ಇದೆಯಲ್ಲ, ಸೊ ಅದು ಮಿಷಿನ್, ಅದು ಮಷೀನು. ಸೊ ಆ ಕಡೆನೂ ಒಂದಿದೆ. ಸೊ ಅದು ಬಂದ್ಬಿಟ್ಟು ನಿಮಗೆ ನೈಟಲ್ಲಿ ತೋರಿಸ್ತೀನಿ. ಇವ್ರು ನೋಡಿ ಫುಲ್ ಹತ್ಕೊಂಡೇ ಹೋಗ್ಬಿಟ್ರು ಮೇಲೆ. ಏನು ಬ್ರೋ, ಮೇಲೇನೆ ಹತ್ಕೊಂಡು ಹೋಗ್ಬಿಟ್ರಲ್ಲ.
ಮತ್ತೆ ಹತ್ಬೇಕಲ್ವಾ?
ಯಪ್ಪ,
ಹುಷಾರು ಹುಷಾರು.
ಇಲ್ಲೇ ಅನ್ನಿಸ್ತೈತೆ ಬ್ರೋ.
ಹೌದು, ಇಲ್ಲೇ ಎಲ್ಲೋ ಇದಾಯಿತು.
ಹ್ಞೂ, ಇದೇನು? ಓಕೆ, ಏನೋ ಪೈಪ್ ಅಂತೆ.
ಹೆಂಗಿದ್ದೀರಾ? ಹೆಂಗೈತೆ ಲೊಕೇಶನ್?
ಸೊ ಇವಾಗ ಕ್ಲಾರಿಟಿ ಸಿಗ್ತೈತೆ ಅನ್ನಿಸ್ತೈತೆ ಗೈಸ್. ಇವಾಗ ನೋಡಿ ಹೇಗಿದೆ.
ಕ್ಲಾರಿಟಿ ಬಿಡಿ, ನಂಗೆ ಆಗಿರೋದು ನೋಡಬೇಕು ನೀವು.
ಹ್ಞೂ, ನೋಡಿದ್ದೀವಿ ನೋಡಿದ್ದೀವಿ.
ನೀವು ಮೋಸ್ಟ್ಲಿ ನೋಡಿರ್ಬೇಕು ಅನಿಸ್ತಾ ಇದೆ. ನನಗೆ ಒಂಥರ ಗೂಸ್ ಬಂಪ್ಸ್ ಆಗ್ತಾಯಿದೆ ಇವಾಗ.
ಆ ಸಪ್ರೇಟಾಗಿ ಕ್ಲಿಪ್ಸ್ ಕೂಡ ನಾನು ರಾ ಫುಟೇಜ್ ಕೇಳಿದೆ ಅವರಿಗೆ,
ಅವ್ರು ಕೊಡ್ತಾರೆ, ತೊಂದರೆ ಇಲ್ಲ.
ಕಳ್ಸೋರು. ನೋಡಿದ್ಮೇಲೆ ಗೊತ್ತಿದೆ.
ಹೋಗ್ತಿದ್ರೆ ತುಂಬ ತೊಂದರೆ ಐತೆ, ಅದೇನು ಮಾಡೋಕ್ಕಾಗಲ್ಲ.
ಹ್ಞೂ, ಸೀರಿಯಸ್ ಆಗಿ ನಂಗೆ ಲೊಕೇಶನ್ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು.
ಸಖತ್ತಾಗೈತೆ. ಆದರೆ ನನಗೆ ಬಂದು ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಿ ಆಯಿತಾ, ಅದಾದಮೇಲೆ ಸೆಕೆಂಡ್ ರೌಂಡ್ ಬಂದಿದ್ದೀನಿ.
ಹ್ಞೂ, ಮತ್ತೆ ಬರ್ತಾಯಿದ್ದೀರಾ, ಬಂದಿದ್ದೀರಾ ನೈಟಲ್ಲಿ ನಮಗೆ ಏನೇನು ಆಗಬೇಕು ಅಂತ ನೋಡಬೇಕು.
ನೋಡೋಣ.
ಸೊ ಡೇ ಟೈಮಲ್ಲಿ ಏನು ಆ್ಯಕ್ಟಿವಿಟೀಸ್ ಇಲ್ಲ.
ಮೋಸ್ಟ್ಲಿ ನಾವು ಅಲ್ಲಿ ಮೇಲೆ ಹತ್ತಿದ್ರೆ ಆ ಕಡೆಯಿಂದ ಬಂದು ಅಲ್ಲೆಲ್ಲ ಹೋಗಿರ್ಬೋದು.
ಓಕೆ ಓಕೆ, ಅಲ್ಲೆಲ್ಲ ಹೋಗ್ಬೋದಿತ್ತಲ್ಲ.
ಆದರೆ ಅಲ್ಲೆಲ್ಲ ಹಾವು ಇರುತ್ತೆ, ಅಲ್ಲೆಲ್ಲ ಹಾವು ಇರುತ್ತೆ, ಸ್ವಲ್ಪ ಡೇಂಜರು, ಸ್ವಲ್ಪ ಹುಷಾರಾಗಿರ್ಬೇಕು ನಾವು.
ಹ್ಞೂ ಹ್ಞೂ ಹ್ಞೂ, ಓಕೆ, ಹಾಂ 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 ಹಾಂ. ಹ್ಞೂ, ಓಕೆ ಓಕೆ. ಇಲ್ಲೇನು ಬ್ರೋ ಈ ಕಡೆ, ಆ ಕಡೆ ರೋಡಲ್ಲ?
ಆ ಕಡೆ ರೋಡ್ಸು ಸ್ವಲ್ಪ ಹುಷಾರಾಗೇ ಇರಬೇಕು. ಅಲ್ಲಿ ಫುಲ್ಲು ಬ್ಯಾಟ್ಸ್ ಇದೆ, ಬ್ಯಾಟ್ಸ್ ಸಿಕ್ಕಾಪಟ್ಟೆ ಬ್ಯಾಟ್ಸ್ ಇದೆ ನೋಡಿ.
ಓ, ಇಲ್ಲೇನು ಬ್ರೋ ಬ್ಯಾಟ್ಸು? ಯಪ್ಪ,
ಕಲರ್ ಕಲರ್ ಕಲರಾಗೈತೆ ಬ್ಯಾಟ್ಸು. ಒಂದು ಹೊಡೆದ್ರೆ ಎಲ್ಲ ಒಳಗೆ ಬರುತ್ತೆ.
ಏನು ಏನು ನಮ್ಮನ್ನೇ ನೋಡ್ತಿದ್ದೆವು.
ಬ್ರೀಡಿಂಗ್ ಮಾಡ್ತಾ ಇದೆ ಅನ್ಸ್ತದೆ.
ನೀವು ಒಳ್ಳೆ ಬನ್ನಿ ಬ್ರೋ.
ಓಯ್ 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 ಓಯ್, ಅಲ್ಲಿ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ, ಓಪನ್ ಮಾಡ್ತಾ ಇದೆ, ಅಲ್ಲಿ ನೋಡಿ.
ಅಯ್ಯಪ್ಪ.
ಅಪ್ಪ ಅಪ್ಪ, ಅಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ, ಇಲ್ಲೊಂದು.
ಹ್ಞೂ ಹ್ಞೂ.
ಅಪ್ಪ, ಭಯಂಕರವಾಗೈತೆ. ಬನ್ನಿ, ನನಗೆ ಇಲ್ಲಿ ಇರೋ ಇರೋ ಅಲ್ಲಿ ನೈಟ್ ಐತಲ್ಲ, ಅದೇ ಮೈಂಡಲ್ಲೇ ಓಡ್ತಾ ಇದೆ.
ಹೋಗ್ಬಿಡೋಣ.
ನೈಟಲ್ಲಿ ಎಕ್ಸ್ಪೀರಿಯನ್ಸ್ ನಾನು ಕಾಯ್ತಾ ಇದ್ದೀನಿ, ಇಲ್ಲಿ ಏನೇನೆಲ್ಲ ಆಗುತ್ತೆ ಅಂತ.
ಸಖತ್ತಾಗಿ ತೋರಿಸ್ಬಿಟ್ಟಿದೆ, ಸಖತ್ತಾಗಿ ತೋರಿಸ್ಬಿಟ್ಟಿದೆ. ಬನ್ನಿ ಬನ್ನಿ.
ಹುಷಾರು ಹುಷಾರು ಬ್ರೋ, ಇರಿ ಹಂಗೆ ಇರಿ. ಉಯ್ ಉಯ್ ಹುಷಾರು ಹುಷಾರು.
ಹೋಯ್ತಲ್ಲ, ಇದು ಫುಲ್ಲು ಬ್ಯಾಟ್ಸ್ದು ಗಲೀಜು ಔಟ್ಸೈಡ್ ಹೋಗುತ್ತಲ್ಲ ಎಲ್ಲ ಬ್ಯಾಟ್ಸು.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಕೋತಿಗಳಿದೆ ಜಾಸ್ತಿ ತೊಂದರೆ ಜಾಸ್ತಿ ಇರುತ್ತೆ.
ಗೊತ್ತಿದೆ. ಬಟ್ ನೈಟ್ ಅಷ್ಟೊಂದು ಸೌಂಡ್ ಬರುತ್ತೆ ಹೆಂಗೆ?
ನೈಟ್ ಇನ್ನೂ ಭಯಂಕರ ಆಗಿರುತ್ತೆ. ನೀವು ನೈಟ್ ಒಳಗಡೆ ಕಾಲು ಇಡೋಕ್ಕಾಗಲ್ಲ, ಅಷ್ಟೊಂದು ಫುಲ್ ಕಿಡಿ ಕಿಡಿ ಕಿಡ ಶೇಕ್ ಆಗುತ್ತೆ ನಿಮಗೆ ಕಾಲು.
ನನಗೆ ಆ್ಯಕ್ಚುಲಿ ಲೊಕೇಶನು.
ನಾನೇನೋ ಫುಲ್ ಧೈರ್ಯವಾಗಿ ಬಂದ್ಬಿಟ್ಟೆ, ಅದಾದಮೇಲೆ ನಂಗೆ ಗೊತ್ತಾಯ್ತು
ಹ್ಞೂ ಬನ್ನಿ, ಅಲ್ಲೇನೋ ಜಾಗ ಇದೆ ಅಲ್ಲಿ.
ಯಾಕೆ ಬಂದಿದೆ ಅಂತ. ಅಲ್ಲಿನ
ಹ್ಞೂ ಅಲ್ಲಿ ನೋಡಿದ್ಯಾ?
ನೋಡೋಣ ಬನ್ನಿ.
ಓ ಖಾಲಿ ಖಾಲಿ ಬ್ರೋ, ಏನಿಲ್ಲ.
ಇಲ್ಲ ಬ್ರೋ, ಡೆಡ್ ಎಂಡ್ ಅದು,
ಹ್ಞೂ ಏನಿಲ್ಲ.
ಡೆಡ್ ಎಂಡ್ ಬ್ಲಾಕ್.
ಹ್ಞೂ ಒಂಥರ ಓಲ್ಡ್ ಸ್ಟೈಲಲ್ಲಿ ಕಟ್ಟಿದಾರಲ್ಲ ಫ್ಯಾಕ್ಟ್ರಿ.
ಬ್ರಿಟಿಷ್ ಎಂಪೈರ್ ಇದೆಯಲ್ಲ, ಬ್ರಿಟಿಷ್ ಟೈಮಲ್ಲಿ ಕಟ್ಟಿದ್ದಿದೆ.
ಹಾಂ ಹಾಂ ಹಾಂ
ಅದ್ಮೇಲೆ ನೋಡಿ ವೀಲ್ಸು ಅದು ಇದೆಲ್ಲ ಅದು ಪುಲ್ ಮಾಡ್ಕೊಂಬರೋಕ್ಕೆ ಅದು ಇದೆಲ್ಲ ಮಾಡಿದ್ದಾರೆ.
ಓಕೆ ಓಕೆ. ಹ್ಞೂ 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 ಅಲ್ಲ, ಡೇ ಟೈಮಲ್ಲಿ ಇಷ್ಟೊಂದು ಟೆರರ್ ಆಗೈತಲ್ಲ ಇದು.
ಅದೇ ನೀವು ನೈಟಲ್ಲಿ ನೋಡಿರಬೇಕು ನನಗೆ ಏನಾಗಿದೆ ಅಂತ. ಫಸ್ಟ್ ನೀವು ಅದು ನೋಡಿಬಿಟ್ಟು ನೀವು ಬನ್ನಿ.
ಹ್ಞೂ
ವೀಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಕೊಡ್ತಾರೆ, ನೋಡಿಬಿಟ್ಟು ಫಸ್ಟ್ ನನಗೇನು ಗತಿ ಆಯಿತು, ಆ ಗತಿ ಆದಮೇಲೆ ಇವಾಗ ತಿರ್ಗಾ ಹೆಂಗೆ ಧೈರ್ಯವಾಗಿ ಬಂದಿದ್ದೀನಿ ಅದು ನನಗೆ ಗೊತ್ತಿಲ್ಲ.
ಯಾಕಿದು ಅಷ್ಟೊಂದು ಮಾಡ್ತೈತೆ?
ಕೋತಿ ಕೋತಿ ಅಲ್ಲಿ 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 ಹೋಗ್ತಾ ಇದೆ ನೋಡಿ.
ಹ್ಞೂ ಕರೆಕ್ಟ್.
ಹಾಂ ಹೋಯ್ತು.
ಸರಿ, ನಾವು ಏನು ಇದು ನೈಟಲ್ಲಿ ಸಿಗೋಣವಾ? ನೈಟು ಹಾಂ ಹೊರಗೆ ಹೋಗ್ಬಿಟ್ಟು ಸ್ವಲ್ಪ ಊಟ ಗೀಟ ಮಾಡಿಬಿಟ್ಟು.
ಓಕೆ, ಹೊರಗೆ ಹೋಗೋಣ, ಹೊರಗೆ ಹೋಗಿ ಸ್ವಲ್ಪ ಉಸಿರಾಡೋಣ. ನೋಡಿ ಸೆಕೆ ಆಗ್ತಾಯಿದೆ ನನಗೆ ಇವಾಗಲೇ. ಓಕೆ, ನೈಟಿಗೆ ಇನ್ನೊಂದು ಗ್ಲ್ಯಾನ್ಸ್ ಬಂದು ನೋಡೋಣ.
ಸೊ ಇಲ್ಲಿ ಇರೋ ಸೇಫ್ ಇಲ್ಲ, ನಾವು ಹೊರಗೆ ಹೋದ್ಮೇಲೆ ನೈಟ್ ಸಿಗೋಣ. ಹಾಂ ಸೊ ಅಷ್ಟೇ ಗೈಸ್, ನಾನು ನೋಡಿದ್ದು ನಾನು ತೋರಿಸಿದ್ದು ಬರೀ 50% ಅಷ್ಟೇ. ಇನ್ನು ಆ ಕಡೆನೂ ಇದೆ, ನಾನು ಇನ್ನೂ ಆ ಕಡೆ ಸೈಡ್ ತೋರಿಸಿಲ್ಲ, ಅದು ನೈಟಲ್ಲಿ ತೋರಿಸ್ತೀನಿ. ಮತ್ತೆ ಏನಾದ್ರು ಹೇಳೋದಿತ್ತಾ ಬ್ರೋ? ಏನಿಲ್ವಾ?
ಇಲ್ಲಿಂದ ಹೋಗ್ಬಿಡೋಣ, ಅದು ಬೇಕಾದರೆ ಹೇಳ್ತೀನಿ. ನಂಗೆ ಸೆಕೆ ಆಗ್ತಾಯಿದೆ, ಭಯ ಆಗ್ತಾಯಿದೆ. ಇಲ್ಲಿಂದ ಹೋಗ್ಬಿಡೋಣ, ಅದು ಬೇಕಾದರೆ ನಾನು 10 ಸರಿ ಹೇಳ್ತೀನಿ.
ಓಕೆ. ಹ್ಞೂ ಓಕೆ ಓಕೆ. ಸೊ ಗೈಸ್, ಇಲ್ಲಿಂದ ಹೊರಡ್ತೀವಿ, ನೈಟ್ ಬಂದು ನೈಟಲ್ಲಿ ಸಿಗ್ತೀವಿ. ಸೊ ಅಲ್ಲಿವರೆಗೂ Subscribe ಮಾಡ್ಕೊಳ್ಳಿ, ಈ ವಿಡಿಯೋಗೆ ಕಾಯ್ತಾ ಇರಿ ಗೈಸ್. ಬಾಯ್.